ಅಲ್ಲಿ ನಡೆದಂಥ ಒಂದು ಘಟನೆ ಪೈಶಾಚಿಕ ಕೃತ್ಯದ್ದು, ಅಂದರೆ ಅತ್ಯಾಚಾರ ಆಗಿ ಗ್ಯಾಂಗ್ ರೇಪ್ ನಡೆದಿದೆ ಅನ್ನೋಂಥ ಒಂದು ಘಟನೆ ಅನ್ನುವಂಥದ್ದನ್ನು ನಾವು ಮಾನವ ಇದು ಇದರಿಂದ ಏನಂತ ಹೇಳಿದ್ರೆ ಅದನ್ನೊಂದು ಖಂಡಿಸಲೇಬೇಕಾಗ್ತದೆ. ಒಂದು ಹಿಂದೂ ಸಮಾಜದ ಹೆಣ್ಣು ಮಗಳನ್ನು ಪುಸಲಾಯಿಸಿ ಕರ್ಕೊಂಡೋಗಿ ಡ್ರಗ್ಸ್ ನೀಡಿ ಆಕೆಯನ್ನು ಅತ್ಯಾಚಾರ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಸಮಾಜದಲ್ಲಿ ಒಂದು ಹೆಣ್ಣು ಮಗಳು ಬದುಕಲಿಕ್ಕೆ ಒಂದು ಬೇರೆ ಬೇರೆ ರೀತಿಯಾದಂಥ ಒಂದು ಮೂಲಗಳನ್ನ ಹುಡ್ಕೊಂಡೋಗಿ ಅದ್ರ ಮೇಲೆ ಅತ್ಯಾಚಾರ ಮಾಡುವಂಥ ಒಂದು ಈ ಈ ರೀತಿಯನ್ನು ನಾವು ಖಂಡಿಸಬೇಕಾಗಿದೆ. ಉಡುಪಿ ಜಿಲ್ಲೆಯಲ್ಲಿ ಕಳೆದ ಒಂದು ವರ್ಷಗಳಿಂದ ಡ್ರಗ್ಸ್ ಬಗ್ಗೆ ನಿರಂತರವಾಗಿ ಹೋರಾಟ ನಡೀತಾ ಇದೆ, ತಮಗೆಲ್ಲರಿಗೂ ಕೂಡ ಗೊತ್ತಿದೆ. ಆ ನಿಟ್ಟಿನಲ್ಲಿ ಇವತ್ತು ಹಳ್ಳಿ ಹಳ್ಳಿಗೂ ಹೋಗಿ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಮಾಡುವಷ್ಟು ಆ ಡ್ರಗ್ಸ್ ಮಾಫಿಯಾ ಬೆಳೆದಿದೆ ಅಂತ ಹೇಳಿದ್ರೆ ಸರ್ಕಾರವನ್ನು ನಾವು ಮತ್ತೆ ಅದನ್ನು ತರಾಟೆ ತಗೊಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಇದನ್ನು ವಿಶೇಷವಾಗಿ ಗಂಭೀರವಾಗಿ ಪರಿಗಣಿಸಿ ಏನು ಡ್ರಗ್ಸ್ ಮಾಫಿಯಾದಿಂದ ನಡೀತಾ ಇದೆ ಅತ್ಯಾಚಾರಗಳು ಅದನ್ನು ಖಂಡಿಸಬೇಕು. ಹಾಗೂ ಅಲ್ಲಿ ಇರುವಂಥ ಆರೋಪಿಗಳನ್ನು ಮಟ್ಟ ಹಾಕಬೇಕಾಗತ್ತೆ, ಅಂಥ ಆರೋಪಿಗಳನ್ನು ಮಟ್ಟ ಹಾಕಬೇಕು. ಯಾಕಂತ ಹೇಳಿದ್ರೆ ಒಂದು ಹಿಂದೂ ಸಮಾಜದ ಹೆಣ್ಣು ಮಗಳನ್ನು ಡ್ರಗ್ಸ್ ಕೊಟ್ಟು ಅತ್ಯಾಚಾರ ಮಾಡಿದಾರೆ ಅಂತ ಹೇಳಿದ್ರೆ ನಾವು ಇಲ್ಲಿ ಒಂದು ಹೆಣ್ಣು ಮಗಳು ಅಥವಾ ನನ್ನ ಒಂದು ಸಹೋದರಿಯರು ಬದುಕಲಿಕ್ಕೆ ಈ ಸಮಾಜದಲ್ಲಿ ಯಾವ ಎಲ್ಲಿ ಅವಕಾಶ ಇದೆ? ಡ್ರಗ್ಸ್ನಿಂದ ಎಲ್ಲದನ್ನು ಮಾಡೋದಾದರೆ ನಾವು ಒಂದು ಸಮಾಜದಲ್ಲಿ ಯಾಕೆ ಬದುಕಬೇಕನ್ನುವಂಥದ್ದು. ಆದ್ದರಿಂದ ನಾವು ಒಂದು ಸಂಘಟನೆಯಿಂದ ಏನಂತ ಹೇಳಿದ್ರೆ, ಒಕ್ಕೊರಲಿನಿಂದ ಮುಂದಿನ ದಿನಗಳಲ್ಲಿ ಆ ಆರೋಪಿಗಳನ್ನು ಬಂಧಿಸದೇ ಇದ್ದಲ್ಲಿ ನಾವು ಒಕ್ಕೊರಲಿನಿಂದ ಪ್ರತಿಭಟನೆಗೆ ಹೋಗ್ತೇವೆ, ಬೀದಿ ಬೀದಿಗಳಲ್ಲಿ ಹೋರಾಟ ಮಾಡ್ತೇವೆ. ಆದ್ದರಿಂದ ಆದಷ್ಟು ಬೇಗ ಏನು ಆ ಸಮಾಜದ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು, ಡ್ರಗ್ಸ್ ಮಾಫಿಯನ್ನು ಉಡುಪಿ ಜಿಲ್ಲೆಯಲ್ಲಿ ಮಟ್ಟ ಹಾಕುವಂಥ ಒಂದು ಅಧಿಕಾರಿ ಅಥವಾ ಪೊಲೀಸ್ ಇಲಾಖೆ ಆ ನಿಟ್ಟಿನಲ್ಲಿ ಪ್ರಯತ್ನ ಪಡಬೇಕು. ಹಾಗೆ ಈ ಡ್ರಗ್ಸ್ ಅನ್ನುವಂಥದ್ದು ಇವತ್ತಿಗೆ ಕೊನೆ ಆಗಬೇಕು, ಮುಂದಿನ ದಿನಗಳಲ್ಲಿ ಆ ಡ್ರಗ್ಸನ್ನು ಬೆಳೀಲಿಕ್ಕೆ ಬಿಡಬಾರ್ದು. ಆದ್ದರಿಂದ ನಾವು ಸಮಾಜದಲ್ಲಿ ಒಂದು ಹೆಣ್ಣು ಮಗಳು ಬದುಕಲಿಕ್ಕೆ ನಾವು ಈ ಪ್ರತಿಭಟನೆ ಮೂಲಕ ಒಂದು ನಾಂದಿಯನ್ನು ಹಾಡ್ತೇವೆ. ತಾವೆಲ್ಲರೂ ಕೂಡ ಸಹಕಾರ ಕೊಡಬೇಕಂತ ಕೇಳ್ಕೊಳ್ತೇವೆ.